ಸ್ವಯಂಚಾಲಿತ ಜೇನು ಜಾಮ್ ಲಿಕ್ವಿಡ್ ಸರ್ವೋ ಪಿಸ್ಟನ್ ಭರ್ತಿ ಮಾಡುವ ಯಂತ್ರವು ಸರ್ವೋ ನಿಯಂತ್ರಣ ಭರ್ತಿ ಸಾಮರ್ಥ್ಯ, ನಿಖರವಾದ ನಿಖರತೆ ಮತ್ತು ಅನುಕೂಲಕರ ಹೊಂದಾಣಿಕೆಯನ್ನು ಅಳವಡಿಸಿಕೊಳ್ಳುತ್ತದೆ. ಆಮದು ಮಾಡಿದ ಫೈಲ್ ಟಚ್ ಸ್ಕ್ರೀನ್ ಮ್ಯಾನ್ ಮೆಷಿನ್ ಇಂಟರ್ಫೇಸ್ನೊಂದಿಗೆ ಸಹಕರಿಸುತ್ತದೆ. ಉಪಕರಣವು ಸ್ಥಿರವಾಗಿ ಚಲಿಸುತ್ತದೆ ಮತ್ತು ಕಾರ್ಯನಿರ್ವಹಿಸಲು ಸುಲಭವಾಗಿದೆ. ಪತ್ತೆ ನಿಖರತೆ ಮತ್ತು ಸ್ಥಿರತೆಯನ್ನು ಸುಧಾರಿಸಲು ತೂಕದ ಯಂತ್ರವು ಇತ್ತೀಚಿನ ಪೀಳಿಗೆಯ ಡಿಜಿಟಲ್ ಸಿಗ್ನಲ್ ಪ್ರೊಸೆಸಿಂಗ್ ತಂತ್ರಜ್ಞಾನ ಮತ್ತು ಬುದ್ಧಿವಂತ ಅಲ್ಗಾರಿದಮ್ ಅನ್ನು ಅಳವಡಿಸಿಕೊಳ್ಳಿ. ಲಿಕ್ವಿಡ್ ನೈಟ್ರೋಜನ್ ಇಂಜೆಕ್ಷನ್ ಉತ್ಪನ್ನದ ಶೆಲ್ಫ್ ಜೀವನವನ್ನು ಸುಧಾರಿಸುತ್ತದೆ. ಸ್ವಯಂಚಾಲಿತ ಬಾಟಲ್ ಸ್ಕ್ರೂ ಕ್ಯಾಪಿಂಗ್ ಮೆಷಿನ್ cap ಸರಬರಾಜು, ಬಾಟಲ್ ಕ್ಲ್ಯಾಂಪ್, ಕನ್ವೇಯಿಂಗ್ ಮತ್ತು ಕ್ಯಾಪಿಂಗ್ ಸಂಪೂರ್ಣವಾಗಿ ಸ್ವಯಂಚಾಲಿತವಾಗಿದೆ. ಯಂತ್ರವು ಸ್ಥಿರವಾಗಿದೆ ಮತ್ತು ಹೊಂದಿಸಲು ಸುಲಭವಾಗಿದೆ. ಸ್ವಯಂಚಾಲಿತ ರೌಂಡ್ ಬಾಟಲ್ ಲೇಬಲಿಂಗ್ ಯಂತ್ರವು ಅಂತರರಾಷ್ಟ್ರೀಯ ಪ್ರಖ್ಯಾತ ಬ್ರಾಂಡ್ ಕಾನ್ಫಿಗರೇಶನ್ಗಳನ್ನು ಅಳವಡಿಸಿಕೊಳ್ಳುತ್ತದೆ, ಯಂತ್ರದ ಸ್ಥಿರತೆಯನ್ನು ಸುಧಾರಿಸುತ್ತದೆ ಮತ್ತು ಉತ್ತಮ ಲೇಬಲಿಂಗ್ ಕಾರ್ಯಕ್ಷಮತೆಯೊಂದಿಗೆ.